ಸೈಯದ್ ಹಜರತ್ ಬಡೇಸಾಬ್ ದರ್ಗಾದ ಉರುಸ್ ಕಾರ್ಯಕ್ರಮ, ಅಪಾರ ಭಕ್ತರ ದರ್ಶನ. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಯರಗೇರ ಗ್ರಾಮದಲ್ಲಿ ಸೌಹಾರ್ದತೆ ಸಂದೇಶವನ್ನು ಸಾರುವಂಥ ಸೈಯದ್ ಹಜರತ್ ಬಡೇಸಾಬ್ ದರ್ಗಾದ ಉರುಸ್ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಇಲ್ಲಿನ ಹಿಂದೂ ಮತ್ತು ಮುಸ್ಲಿಂ ಸಮುದಾಯದವರು ಒಂದಾಗಿ ಉರುಸ್ ಆಚರಣೆ ಮಾಡುವುದರಿಂದ ಭಾವೈಕ್ಯತೆಯ ಸಂಕೇತ ಉರುಸಲ್ಲಿ ಕಂಡುಬರುತ್ತದೆ. ಐದು ದಿನಗಳ ಕಾಲ ನಡೆಯುವ ಉರುಸ್ ಕಾರ್ಯಕ್ರಮದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಯಾವುದೇ ಭೇದ ಭಾವವಿಲ್ಲದೆ ಒಂದಾಗಿ ವರ್ಷಗಳಿಂದ ಆಚರಿಸುತ್ತಾ ಬಂದಿದ್ದಾರೆ. ಇದೊಂದು ಐತಿಹಾಸಿಕ ಮತ್ತು ಮಾದರಿ ಉರುಸಾಗಿದೆ. ಉರುಸ್ ಕಾರ್ಯಕ್ರಮಕ್ಕೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಬಸನಗೌಡ ದದ್ದಲ್ ಅವರ ಅನುಪಸ್ಥಿತಿಯಲ್ಲಿ ಚನ್ನಬಸವ ದದ್ದಲ್ ಕಾರ್ಯಕರ್ತರೊಂದಿಗೆ ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿ ದರ್ಶನ ಪಡೆದರು. ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ತಮ್ಮ ಮನೆಗಳಿಂದ ದರ್ಗಾವರೆಗೆ ದೀಡ್ ನಮಸ್ಕಾರ ಸೇವೆ ಸಲ್ಲಿಸಿ ಹರಕೆ ತೀರಿಸುವುದು ಕಂಡುಬಂದಿತು. ಈ ಸಂದರ್ಭದಲ್ಲಿ ಚನ್ನಬಸವ ದದ್ದಲ್, ತಾಯಣ್ಣ ನಾಯಕ್, ರಾಮನಗೌಡ ವಕೀಲರು, ಫಾರೂಕ್ ಯರ್ಗೇರ, ನಾರಾಯಣ್ ಯರ್ಗೇರ, ಶಿವಪ್ಪ ನಾಯಕ್, ವೆಂಕಟೇಶ್ ಕುಕನೂರು, ಮಲ್ಲಿಕಾರ್ಜುನ್ ವಕೀಲರು, ಬಶೀರ್ ಅಹಮದ್, ಅಶೋಕ್, ಹುಲಿ ನಾಯಕ್, ಬಂದೆ ನವಾಜ್ ಸೇರಿದಂತೆ ನರಸಿಂಹ, ಉದಯ್, ಅಬ್ರಹಾಂ ಇನ್ನು ಅನೇಕರು ಉಪಸ್ಥಿತರಿದ್ದರು.